ನಮಸ್ತೆ ವೀಕ್ಷಕರೇ, SGR 5 news ಕನ್ನಡಗೆ ಸ್ವಾಗತ. ನೀವು ನೋಡ್ತಿದ್ರ ಶಿಡ್ಲಘಟ್ಟ ಸುದ್ದಿ, ನಾನು ಅನಿತಾ. ಶಿಡ್ಲಘಟ್ಟ ನಗರದ ಅಮೀರ್ ಬಾಬಾ ದರ್ಗಾದ ಗಂಧೋತ್ಸವ. ಶಿಡ್ಲಘಟ್ಟ ನಗರದ ದಿಬ್ಬೂರಹಳ್ಳಿ ರಸ್ತೆಯಲ್ಲಿರುವ ಅಮೀರ್ ಬಾಬಾ ದರ್ಗಾದ ಉರುಸ್ ಹಾಗೂ ಗಂಧೋತ್ಸವ ಅದ್ದೂರಿಯಾಗಿ ನಡೆಯಿತು. ದರ್ಗಾವನ್ನ ಹೂ ಹಾಗೂ ವಿದ್ಯುತ್ ದೀಪಗಳಿಂದ ಅಲಂಕರಿಸಿದ್ರು. ಇನ್ನು ಮಾಧ್ಯಮದವರೊಂದಿಗೆ ಮಾತನಾಡಿದ ದರ್ಗಾದ ಮುಜಾವರವರು, ಪ್ರತಿ ವರ್ಷದಂತೆ ಈ ವರ್ಷ ಅಮೀರ್ ಬಾಬಾ ದರ್ಗಾದ 49ನೇ ಗಂಧೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡುತ್ತಿದ್ದು, ಗಂಧೋತ್ಸವಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿದ್ದಾರೆ. ಇನ್ನು ಗಂಧೋತ್ಸವದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿತ್ತು ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಶಿಡ್ಲಘಟ್ಟದ ನಿವಾಸಿಗಳಾದ ಅನ್ಸರ್ ಅಲಿ ಪಾಷಾ, ಅಶ್ಮದ್ ಅಲಿ ಕ್ವಾಜಾ, ವಾರ್ಡ್ ನಂಬರ್ 18ರ ಖಾದಿರ್ ಪಾಷಾ, ಪಲ್ವೀನ್ ನದೀಂ, ಕ್ವಾಜಾ ಅಮೀರ್, ಸೈಯದ್ ಫಯಾಜ್, ನಜೀರ್ ಮೌಲಾ ಹಾಜರಿದ್ದರು. ವರದಿ ಸಲ್ಮಾನ್ ಪಾಷಾ, SGR 5 news Kannada, Sidlaghatta.
ಮನೆಯಿಂದ ತಂದು ಗಂಧ ಹಾಗೂ ತಂದು ಇಲ್ಲಿ ಆಚರಣೆ ಮಾಡ್ತಾರೆ. ಅಮ್ಮಿ ಬಾಬಾ ದರ್ಗಾಕ್ಕೆ ತಂದು ಹಾಕಿ ತುಂಬ ತುಂಬ ಸಂತೋಷವಾಗಿ ಆಚರಣೆ ಮಾಡ್ತಾರೆ. ಎಲ್ಲ ಶಿಡ್ಲಘಟ್ಟದ ಯುವಕರು, ದೊಡ್ಡವರು, ಮಹಿಳೆಯರು, ಚಿಕ್ಕ ಮಕ್ಕಳು ಎಲ್ಲರೂ ಬಂದು ಖುಷಿ ಪಡ್ತಾ ಇದ್ದಾರೆ. ಪ್ರತಿ ವರ್ಷವೂ ಈ ಗಂಧೋತ್ಸವವನ್ನು ಆಚರಣೆ ಮಾಡ್ತೀವಿ. ಈ ಗಂಧೋತ್ಸವವನ್ನು 49ನೇ ವರ್ಷದ ಗಂಧೋತ್ಸವ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಶಾಂತಿಯುತವಾಗಿ ಸಂತೋಷವಾಗಿ ನಡೀತಿದೆ. ನಾವು ಅಣ್ಣ ತಮ್ಮಂದಿರು ಎಲ್ಲರೂ ಸೇರಿ, ಅಲಿಮಿಯಾ ಅಲ್ಹಾಜ್ ಅಲಿಮಿಯಾ ಅಣ್ಣನವರ ಮಕ್ಕಳು ಎಲ್ಲರೂ ಸೇರಿ, ಒಟ್ಟಾಗಿ ಸೇರಿ ಈ ಒಂದು ಆಚರಣೆ ಮಾಡ್ತಾರೆ. ಇನ್ನೊಂದೇನೆಂದ್ರೆ, ಆ ಎಕ್ಸಿಬಿಷನ್ ಕೂಡ ಇಲ್ಲಿ ಹಾಕಿದ್ದಾರೆ. ಅಲ್ಲಿ ಎಲ್ಲ ಚಿಕ್ಕ ಮಕ್ಕಳು, ದೊಡ್ಡವರು ಎಲ್ಲರೂ ಬಂದು ತುಂಬಾ ಖುಷಿಯನ್ನು ಪಡ್ತಾ ಇದ್ದಾರೆ. ನಮ್ಮ ಶಿಡ್ಲಘಟ್ಟಕ್ಕೆ ಹಜರತ್ ಹುಸೇನಿ ಸರ್ಮದ್ ಶಾ ವಲಿ ಬಾಬಾ ಮತ್ತು ನಮ್ಮ ಅಮ್ಮಿ ಬಾಬಾ ವಲಿರವರ ಆಶೀರ್ವಾದ ತುಂಬಾ ಇದೆ. ಇಷ್ಟು ಮಾತಾಡಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.